ಕೃಷಿ ಮಾರಾಟ ಇಲಾಖೆ ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ವಿಜಯಪುರ ಬಸವನ ಬಾಗೇವಾಡಿ ಪಟ್ಟಣದ ಉಪ ಮಾರುಕಟ್ಟೆ ಪ್ರಾಂಗಣದಲ್ಲಿ ಕಾಂಕ್ರೀಟ್ ರಸ್ತೆ ನಿರ್ಮಾಣದ ಕಾಮಗಾರಿಯ ಭೂಮಿ ಪೂಜೆಯನ್ನು ಸಕ್ಕರೆ ಹಾಗೂ ಜವಳಿ ಸಚಿವ ಹಾಗೂ ಬಸವನ ಬಾಗೇವಾಡಿ ಮತಕ್ಷೇತ್ರದ ಶಾಸಕರಾದ ಶಿವಾನಂದ ಪಾಟೀಲರು ನೆರವೇರಿಸಿದರು. ನಂತರ ಬಸವನ ಬಾಗೇವಾಡಿ ಪಟ್ಟಣದ ಕೆಲವು ಕಡೆ ಭೇಟಿ ನೀಡಿ ಕಾಮಗಾರಿಗಳನ್ನು ಪರಿಶೀಲನೆ ಮಾಡಿ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಈರಣ್ಣ ಪಟ್ಟಣಶೆಟ್ಟಿ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಗಣ್ಯರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಚಿವರಿಗೆ ಸನ್ಮಾನಿಸಲಾಯಿತು.
ಸರ್, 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 ಏನು?
ವೀಕ್ ಎಲ್ಲಿ ತನ ಅದ ನೋಡು, ಅಲ್ಲಿ ತನ ತೆಗೆದ್ಬಿಡು. ವೀಕ್ ಇದ್ದಿದ್ದ ಫಸ್ಟ್ ಅದನ್ನೇ ಮತ್ತೆ ಮಾಡಲಿ, ಆಮೇಲೆ ಇದನ್ನ ಸೀಳ್ಕೊಟ್ಟು ಬ್ಯಾಸ್ಗ್ಯಾಗ ನೋಡೋಣ. ಮತ್ತೆ ಅವು ಒಳಗೆ ಎಲ್ಲೆಲ್ಲ ಅದಾವ ಅವನ್ನೆಲ್ಲ ನೋಡ್ಕೊಂಡು.
ಸರ್, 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 ಇಲ್ಲಿ ನೋಡಿ. ಸರ್, ಇಲ್ಲಿ ನೋಡಿ ಸರ್.
ರಾಜ್ಯದ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸಿರಿ ಹಾಗೂ ಸಬ್ಸ್ಕ್ರೈಬರ್ ಆಗಿರಿ.